Hi friends, welcome back to my channel. ಸ್ನೇಹಿತರೆ, ಸಾಮಾನ್ಯವಾಗಿ ಕೂದಲು ಉದುರೋದು ಕಾಮನ್ ಪ್ರಾಬ್ಲಮ್ ಆಗಿರುತ್ತೆ. ಅದರಲ್ಲೂ ಚಳಿಗಾಲ ಹಾಗೂ ಮಳೆಗಾಲದಲ್ಲಿ ಹೆಚ್ಚಾಗಿ ಕೂದಲುಗಳು ಉದುರ್ತಾ ಇರುತ್ತೆ. ಸೊ ಕೂದಲು ಉದುರಲಿಕ್ಕೆ ಬೇರೆ ಬೇರೆ ಕಾರಣಗಳು ಇರಬಹುದು. ಮೊದಲನೇದಾಗಿ ಬಾಡಿಯಲ್ಲಿ ಬಯೋಟಿನ್ ಕಡಿಮೆ ಆದಾಗ ಕೂದಲುಗಳು ಉದುರ್ತಾ ಇರುತ್ತೆ. ನಮ್ಮ ಬಾಡಿಯಲ್ಲಿ ಟೆಂಪ್ರೇಚರ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಕೆಲವೊಂದು ಸರಿ ಜಾಸ್ತಿ ಇರುತ್ತೆ, ಕೆಲವೊಂದು ಸರಿ ಕಡಿಮೆ ಇರುತ್ತೆ. ಹಾಗಾಗಿಯೂ ಕೂಡ ನಮಗೆ ಹೇರ್ ಫಾಲ್ ಆಗುತ್ತೆ. ಸ್ಟ್ರೆಸ್, ಟೆನ್ಷನ್ ಹೆಚ್ಚಾದಾಗ ಕೂದಲುಗಳು ಉದುರ್ತವೆ. ಹಾಗೆ ಸರಿಯಾದಂತಹ ಡಯಟ್ ಅಥವಾ ಊಟ ನಾವು ಸರಿಯಾಗಿ ತೆಗೆದುಕೊಳ್ದೇ ಇದ್ದಾಗ ಕೂದಲುಗಳು ಉದುರುತ್ತೆ. ಹಾರ್ಮೋನಲ್ಲಿ ಇಂಬ್ಯಾಲೆನ್ಸ್ ಆದಾಗ, ಹಾರ್ಮೋನಲ್ ಚೇಂಜಸ್ ಆದಾಗಲೂ ಕೂಡ ಹೇರ್ ಫಾಲ್ ಆಗುತ್ತೆ. ಹಾಗೆ ಕೆಮಿಕಲ್ ಪ್ರಾಡಕ್ಟ್ಗಳನ್ನು ನಾವು ಹೆಚ್ಚಾಗಿ ಕೂದಲಿಗೆ ಯೂಸ್ ಮಾಡೋದ್ರಿಂದ ಕೂದಲುಗಳು ಉದುರುತ್ತೆ. ಹಾಗೆ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದಾಗಿ, ಹಾಗೆ ಬೇರೆ ವಿಟಮಿನ್ಸ್ಗಳ ಕೊರತೆಯಿಂದಾಗಿಯೂ ಕೂಡ ಕೂದಲುಗಳು ಉದುರುತ್ತೆ. ಏಜ್ ಆಗ್ತಾ ಆಗ್ತಾ ಕೂದಲುಗಳು ತೆಳ್ಳಗಾಗ್ತಾ ಹೋಗುತ್ತೆ, ಹಾಗೆ ಕಡಿಮೆ ಆಗುತ್ತೆ. ಪ್ರೆಗ್ನೆನ್ಸಿಯ ನಂತರವೂ ಕೂಡ ಕೂದಲುಗಳು ಉದುರುವಂತಹ ಸಮಸ್ಯೆ ಇರುತ್ತೆ. ಮೆಡಿಕಲ್ ಕಂಡೀಷನ್ ಇರುವಾಗ ಅಥವಾ ನಾವು ಯಾವುದಾದ್ರೂ ಸಪ್ಲಿಮೆಂಟ್ಸ್ಗಳನ್ನು ಅಥವಾ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ ಅದರ ಸೈಡ್ ಎಫೆಕ್ಟ್ಸ್ ಆಗಿಯೂ ಕೂಡ ನಮಗೆ ಹೇರ್ ಫಾಲ್ ಆಗುತ್ತೆ. ಹಾಗೆ ಜಿಂಕ್, ಐರನ್ ಡೆಫಿಷಿಯನ್ಸಿ ಇದ್ದಾಗ ನಮಗೆ ಹೇರ್ ಫಾಲ್ ಆಗುತ್ತೆ. ಹಾಗೆ ಥೈರಾಯ್ಡಿನ ಪ್ರಾಬ್ಲಮ್ ಇದ್ದಾಗಲೂ ಕೂಡ ಕೂದಲುಗಳು ಉದುರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಕೂದಲು ಉದುರೋದನ್ನು ಹೇಗೆ ಕಂಟ್ರೋಲ್ ಮಾಡಬಹುದು ಎಂಬುದನ್ನು ತಿಳ್ಕೊಳ್ಳೋಣ. ಹಾಗೆ ಕೂದಲಿಗೆ ಒಂದು ಆಯಿಲ್, ಹಾಗೆ ಕೂದಲಿಗೆ ಒಂದೊಳ್ಳೆ ಪ್ಯಾಕನ್ನು ಯಾವ ರೀತಿಯಾಗಿ ತಯಾರಿಸ್ಬಿಟ್ಟು ಅಪ್ಲೈ ಮಾಡೋದು ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ಈ ಹೇರ್ ಪ್ಯಾಕನ್ನು ತಯಾರಿಸಲಿಕ್ಕೆ ಕೆಲವೊಂದು ನಾನು ಎಲೆಗಳನ್ನು ತೊಗೊಂಡಿದ್ದೀನಿ. ಒಂದೊಂದು ಮುಷ್ಟಿಯಷ್ಟು ಈ ಎಲೆಗಳನ್ನು ತೊಗೊಂಡಿದ್ದೀನಿ. ಫಸ್ಟ್ ಬಂದುಬಿಟ್ಟು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಯಾಕೆ ಬಳಸೋದು ಅಂತಂದರೆ ಕೂದಲು ಉದುರೋದನ್ನು ನಿಲ್ಲಿಸಲಿಕ್ಕೆ ಹೆಲ್ಪ್ ಮಾಡುತ್ತೆ. ಎಲ್ಲೆಲ್ಲಿ ಕೂದಲು ಉದುರಿದೆಯೋ ಅಲ್ಲಿ ಮತ್ತೆ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ, ಹುಟ್ಟಿಸೋಕ್ಕೆ ಇದು ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಈಗಾಗಲೇ ಅರ್ಧಂಬರ್ಧ ಬೋಳಾಗಿರುತ್ತೆ ತಲೆ, ಅಲ್ಲೂ ಕೂಡ ಕೂದಲನ್ನು ಬೆಳೆಸಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೀವು ಮಾರ್ಕೆಟ್ನಿಂದ ಕೊತ್ತಂಬರಿ ಸೊಪ್ಪನ್ನು ತಂದಾಗ ಅದರಲ್ಲಿ ಅರ್ಧಂಬರ್ಧ ಹಾಳಾಗಿರುವಂಥ ಎಲೆಗಳನ್ನು ಬಿಸಾಡ್ತೀರಾ, ಅದನ್ನು ಬಿಸಾಡೋ ಬದಲು ನೀವು ತಲೆಗೆ ಹೇರ್ ಪ್ಯಾಕಾಗಿಯೂ ಕೂಡ ಬಳಕೆ ಮಾಡ್ಕೊಳ್ಬೋದು. ನೆಕ್ಸ್ಟ್ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಅಂತ ಬಂದಾಗ ಅಥವಾ ಮೆಂತ್ಯ ಅಂತ ಬಂದಾಗ ಈ ಮೆಂತ್ಯ ಸೊಪ್ಪು ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದು. ಮೆಂತ್ಯ ಸೊಪ್ಪಿನ ಬದಲಾಗಿ ನೀವು ಬೀಜಗಳನ್ನು ಸಹ ನೆನೆಸಿಬಿಟ್ಟು ಬಳಕೆ ಮಾಡ್ಕೊಳ್ಬೋದು. ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಹಾಗೂ ಕೂದಲು ಉದುರೋದನ್ನು ಕೂಡ ತಡೆಯುತ್ತೆ. ನೆಕ್ಸ್ಟ್ ದಾಸವಾಳದ ಎಲೆಗಳು. ಈಗಾಗಲೇ ಬಿಳಿ ಆಗ್ತಿರುವಂತಹ ಕೂದಲನ್ನು ಕಪ್ ಮಾಡಲಿಕ್ಕೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಕೂದಲಿಗೆ ಒಳ್ಳೆಯ ಕಂಡೀಷ್ನರ್ ಆಗಿಯೂ ಕೂಡ ಕೆಲಸ ಮಾಡುತ್ತೆ ಈ ದಾಸವಾಳದ ಎಲೆಗಳು. ನೆಕ್ಸ್ಟ್ ಎಲೋವೆರಾ ತೊಗೊಂಡಿದ್ದೀನಿ, ಎರಡು ಚಿಕ್ಕದು. ಸೊ ಎಲೋವೆರಾ ಕೂಡ ಕೂದಲನ್ನು ಸ್ಮೂತ್ ಮಾಡುತ್ತೆ, ಕೂದಲಿಗೆ ಒಳ್ಳೆಯ ಹೊಳಪು ತರಿಸುತ್ತೆ, ಶೈನ್ ಕೊಡುತ್ತೆ, ಹಾಗೆ ಕೂದಲು ಉದುರುವಂಥ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ. ನೆಕ್ಸ್ಟ್ ಕರಿಬೇವು. ಕರಿಬೇವು ಸೊಪ್ಪು ಅಂತ ಬಂದಾಗ ಕರಿಬೇವು ನಿಮಗೆಲ್ಲ ಗೊತ್ತು. ಕರಿಬೇವು ಕೂದಲನ್ನು ಕಪ್ ಮಾಡುತ್ತೆ, ಕೂದಲನ್ನು ಸೊಂಪಾಗಿ ಬೆಳೆಸುತ್ತೆ, ಕೂ ಹೇರ್ ಫಾಲ್ ಆಗೋದನ್ನು ಕಂಟ್ರೋಲ್ ಮಾಡುತ್ತೆ. ನೆಕ್ಸ್ಟ್ ಒಂದು ಚಮಚದಷ್ಟು ಕಲೋಂಜಿಯನ್ನು ತೊಗೊಂಡಿದ್ದೀನಿ. ಇದನ್ನು ಕರಿ ಜೀರಿಗೆ ಅಂತಲೂ ಕೂಡ ಹೇಳ್ತಾರೆ.
ಕೂದಲನ್ನು ಕಪ್ಪು ಮಾಡೋದಲ್ಲದೆ ಕೂದಲನ್ನು ಚೆನ್ನಾಗಿ ಬೆಳೆಸುತ್ತೆ, ಕೂದಲು ಉದುರುವಂಥ ಸಮಸ್ಯೆ ಇದ್ದರೆ ದೂರ ಮಾಡುತ್ತೆ, ಈಗಾಗಲೇ ಬಿಳಿಯಾಗಿರುವಂತಹ ಕೂದಲನ್ನು ಕಪ್ಪು ಮಾಡುತ್ತೆ. ನೆಕ್ಸ್ಟ್ ಒಂದು ಚಮಚದಷ್ಟು ಆಮ್ಲ ರೀಟಾ ಶೀಗೆಕಾಯಿ ಪುಡಿಯನ್ನು ತೊಗೊಂಡಿದ್ದೀನಿ. ಕೂದಲನ್ನು ಸೊಂಪಾಗಿ ಬೆಳೆಸಲಿಕ್ಕೆ, ಕೂದಲು ಉದುರೋದನ್ನು ತಡಿಲಿಕ್ಕೆ ಹೆಲ್ಪ್ ಮಾಡುತ್ತೆ. ತೊಗೊಂಡಿರುವಂಥ ಎಲ್ಲ ಎಲೆಗಳನ್ನು ಕೂಡ ನಾವು ಚೆನ್ನಾಗಿ ನೀರಿನಿಂದ ವಾಶ್ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದ್ರ ಜೊತೆಗೇ ಕಲೋಂಜಿ ಹಾಕ್ಕೊಳ್ಳೋಣ. ನಾವು ಆಮ್ಲ ರೀಟಾ ಶೀಗೆಕಾಯಿ ಪುಡಿ ತೊಗೊಂಡಿದ್ವಲ್ಲ ಒಂದು ಚಮಚದಷ್ಟು, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಇದ್ರ ಜೊತೆಗೇ ನಾವು ಒಂದು ಚಮಚದಷ್ಟು ಭೃಂಗರಾಜ್ ಪುಡಿಯನ್ನು ಕೂಡ ಹಾಕ್ಕೊಳ್ಳೋಣ. ಭೃಂಗರಾಜ್ ಕೂಡ ಅಷ್ಟೇ ಗ್ರೇ ಆಗಿರುವಂತಹ ಹೇರ್ಸನ್ನು ಬ್ಲ್ಯಾಕಲ್ಲಿ ಟರ್ನ್ ಮಾಡಲಿಕ್ಕೆ ಈ ಭೃಂಗರಾಜು ಬಹಳ ಒಳ್ಳೆಯದು. ಹಾಗೆ ಕೂದಲನ್ನು ಬೆಳೆಸುತ್ತೆ ಹಾಗೂ ಕೂದಲು ಉದುರೋದನ್ನು ತಡೀಲಿಕ್ಕೆ ಒಳ್ಳೆಯದಾಗಿರುತ್ತೆ. ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಬಿಟ್ಟು ನಾವು ಸ್ಮೂತ್ ಪೇಸ್ಟನ್ನು ತಯಾರಿಸ್ಕೊಳ್ಳೋಣ. ಸೊ ನೋಡಿ, ಇವಾಗ ಈ ಎಲೆಗಳ ಪೇಸ್ಟ್ ಅಥವಾ ಈ ಹೇರ್ ಪ್ಯಾಕು ತಯಾರಾಗಿದೆ. ಈ ಹೇರ್ ಪ್ಯಾಕನ್ನು ನಿಮ್ಮ ಕೂದಲಿಗೆ ಹಾಗೂ ತಲೆಯ ಬುಡಕ್ಕೆ ಚೆನ್ನಾಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಬಿಟ್ಟು ನಿಮ್ಮ ತಲೆ ಕೂದಲನ್ನು ನೀವು ವಾಶ್ ಮಾಡ್ಕೊಳ್ಬೋದು. ವಾಶ್ ಮಾಡುವಾಗ ಒಳ್ಳೆಯ ಹಾಗೂ ಕೆಮಿಕಲ್ ಇಲ್ಲದೆ ಇರುವಂಥ ಮೈಲ್ಡ್ ಶಾಂಪೂವನ್ನು ಬಳಕೆ ಮಾಡ್ಕೊಳ್ಬೋದು. ಈ ಹೇರ್ ಪ್ಯಾಕನ್ನು ನೀವು ವಾರದಲ್ಲಿ ಒಂದು ಸರಿ ಯೂಸ್ ಮಾಡ್ಬೋದು. ಹಾಗೆ ನೀವು ತಿಂಗಳಲ್ಲಿ ಎರಡರಿಂದ ಮೂರು ಸಾರಿ ನೀವು ಈ ಹೇರ್ ಪ್ಯಾಕನ್ನು ಬಳಕೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕೂದಲುಗಳು ಸೊಂಪಾಗಿ ಬೆಳೆಯುತ್ತೆ, ಕೂದಲು ಉದುರುವಂಥ ಸಮಸ್ಯೆ ದೂರ ಆಗುತ್ತೆ, ಕೂ ಬಿಳಿಯಾಗಿರುವಂಥ ಕೂದಲುಗಳು ಬ್ಲ್ಯಾಕಲ್ಲಿ ಟರ್ನ್ ಆಗುತ್ತೆ. ಹಾಗೂ ಎಲ್ಲೆಲ್ಲಿ ಕೂದಲುಗಳು ಉದುರಿದೆಯೋ ಅದೇ ಜಾಗಕ್ಕೆ ಪುನಃ ಕೂದಲುಗಳು ರೀಗ್ರೋತ್ ಆಗುತ್ತೆ. ಹಾಗೆ ಕೂದಲನ್ನು ಬೆಳೆಸಲಿಕ್ಕೆ ಹೆಲ್ದಿ ಡಯಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ವಿಟಮಿನ್ಸ್ ಮಿನರಲ್ಸ್ಗಳ ಕೊರತೆ ಇದ್ದಾಗ, ಡೆಫಿಷಿಯನ್ಸಿ ಇದ್ದಾಗ ನೀವು ಮಿಕ್ಸಿ ಬೀಜಗಳನ್ನು ತೆಗೆದುಕೊಳ್ಬೋದು. ದಿನಕ್ಕೆ ಒಂದು ಚಮಚದಷ್ಟು ಇಂತಹ ಬೀಜಗಳನ್ನು ನೀವು ತೆಗೆದುಕೊಳ್ಬೋದು. ಹಾಗೆ ಕೂದಲಿಗೆ ಎಣ್ಣೆ ಹಾಕಿಕೊಳ್ಳುವುದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ಕೂದಲಿಗೆ ಎಣ್ಣೆ ಹಚ್ಚಿಬಿಟ್ಟು ಮಸಾಜ್ ಮಾಡ್ಕೊಳ್ಳೋದು ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನೀವು ಹರ್ಬಲ್ ಆಯಿಲ್ಗಳನ್ನು ಬಳಸ್ಕೊಳ್ಳೋದು ತುಂಬ ಸೂಕ್ತ ಆಗಿರುತ್ತೆ. ಸೊ ಇಲ್ಲಿ ನನ್ನ ಹತ್ರ ನೇಚರ್ ಶೋರ್ ಅವರ hair growth ಆಯಿಲ್ ಇದೆ. ಈ ಆಯಿಲನ್ನು ಬಳಸ್ಕೊಳ್ಳೋದ್ರಿಂದ ನಿಮ್ಮ ಕೂದಲುಗಳು ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ. ಹಾಗೆ ನಿಮ್ಮ ಕೂದಲಲ್ಲಿ ಡ್ಯಾಂಡ್ರಫ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಹಾಗೆ ಬಾಲ್ಡ್ನೆಸ್ ಬರ್ತಾ ಇದ್ದರೆ ಅಥವಾ ಅಲ್ಲಲ್ಲಿ ನಿಮ್ಮ ಕೂದಲುಗಳು ಸಂಪೂರ್ಣವಾಗಿ ಹೋಗ್ತಾ ಇದ್ದರೂ ಕೂಡ ಆ ಜಾಗದಲ್ಲಿ ಹೇರನ್ನು ಗ್ರೋತ್ ಮಾಡಲಿಕ್ಕೂ ಸಹ ಈ ಆಯಿಲು ತುಂಬ ಹೆಲ್ಪ್ ಮಾಡುತ್ತೆ ನಿಮಗೆ. ಅದಲ್ಲದೆ ಇದರಲ್ಲಿ ತುಂಬ ಒಳ್ಳೆಯ ಹರ್ಬ್ಸ್ಗಳನ್ನೆಲ್ಲ ಯೂಸ್ ಮಾಡಿದ್ದಾರೆ. ಸೊ ಹೇಳಬೇಕಂದ್ರೆ ಇದರಲ್ಲಿ ಎಳ್ಳೆಣ್ಣೆ, ಭೃಂಗರಾಜು, ದತ್ತೂರ, ಚಟ್ಟಿಕ, ಗಾವಾಕ್ಷಿ, ಕಲ್ಕೇಶಿ, ಸರಸ್ವತಿ ಇಂತಹ ಒಳ್ಳೆಯ ಗಿಡಮೂಲಿಕೆಗಳನ್ನು ಯೂಸ್ ಮಾಡಿದ್ದಾರೆ. ಹಾಗೆ ಇದರಲ್ಲಿ ಮೆಂತೆ ಕೂಡ ಇದೆ, ಸದಾಫಲ ಇದೆ, ಹೆನ್ನ ಇದೆ. ಇವೆಲ್ಲವೂ ಕೂಡ ನಿಮ್ಮ ಕೂದಲನ್ನು ಬೆಳೆಸಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಈ ಎಣ್ಣೆಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇರೋದ್ರಿಂದ ಹೇರನ್ನು ಗ್ರೋತ್ ಮಾಡುವುದರ ಜೊತೆಗೆ ನಿಮ್ಮ ಕೂದಲಲ್ಲಿ ಡ್ಯಾಂಡ್ರಫ್ ಆಗೋದು, ಫ್ಲೇಕಿನೆಸ್ ಆಗೋದು ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಬಿಳಿ ಕೂದಲು ಆಗ್ತಾ ಇದ್ದರೆ ಅದನ್ನು ಬ್ಲ್ಯಾಕಲ್ಲಿ ಟರ್ನ್ ಮಾಡಲಿಕ್ಕೂ ಕೂಡ ಈ ಎಣ್ಣೆ ನಿಮಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಹಾರ್ಮ್ಫುಲ್ you V ರೇಸ್ನಿಂದ ನಿಮ್ಮ ಕೂದಲನ್ನು ಪ್ರೊಟೆಕ್ಟ್ ಮಾಡಲಿಕ್ಕೂ ಸಹ ಈ ಎಣ್ಣೆ ನಿಮಗೆ ಹೆಲ್ಪ್ ಮಾಡುತ್ತೆ. ಹಾಗೆ ನಿಮ್ಮ ಕೂದಲನ್ನು ಚೆನ್ನಾಗಿ ಬೆಳೆಸಿಬಿಟ್ಟು ಹಾಗೆ ಕೂದಲು ಉದುರುವಂಥ ಸಮಸ್ಯೆಯನ್ನು ದೂರ ಮಾಡಲಿಕ್ಕೆ ನೀವು ನೇಚರ್ ಶ್ಯೂರ್ ಅವರ ಈ hair growth ಆಯಿಲನ್ನು ಬಳಸ್ಕೊಳ್ಬೋದು. ಸೊ ಈ ಆಯಿಲನ್ನು ನೀವು ಪರ್ಚೇಸ್ ಮಾಡೋದಾದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಈ ಆಯಿಲನ್ನು ನಿಮ್ಮ ಕೂದಲಿಗೆ ಹಾಕಿಬಿಟ್ಟು ನೀವು ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ. ನೀವು ಇಡೀ ರಾತ್ರಿವರೆಗೆ ಹಾಗೆ ಬಿಡ್ಬೋದು, ಅಥವಾ ಬಿಟ್ಟು ಮೂರ್ನಾಲ್ಕು ಗಂಟೆ ಆದ ನಂತರ ನಿಮ್ಮ ತಲೆ ಕೂದಲನ್ನು ಒಳ್ಳೆಯ ಕೆಮಿಕಲ್ ಫ್ರೀ ಇರುವಂಥ ಶಾಂಪೂನಿಂದ ಹೆಡ್ ವಾಶ್ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಬೋದು, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.